ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ನಿಜ ಅನ್ಬಿಲೀವೇಬಲ್ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡೇ ಬಂದಿದ್ದೇನೆ. ಯಾಕಂದರೆ ತುಂಬ ಗೃಹಲಕ್ಷ್ಮಿ ಬ್ಯಾಡ್ ನ್ಯೂಸು ಅದು ಇದು ತುಂಬ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಒಂದು ಸ್ಯಾಡ್ ನ್ಯೂಸು, ಸ್ಯಾಡ್ ಇದ್ರ ಥರ ಇತ್ತು ಅಲ್ವಾ. ಸೊ ಬನ್ನಿ, ಇವತ್ತು ನಾನು ಒಂದು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ ನಿಮಗೆ. ಒಂದು 3-4 ಗುಡ್ ನ್ಯೂಸ್ ಅಂತಲೇ ಅನ್ಕೋಬೋದು. ಎಸ್, ಬನ್ನಿ, ಏನಪ್ಪ ಅಂತಂದರೆ ಇವತ್ತು ನಾನು ಮೋದಿ ಗ್ಯಾರಂಟಿ, ನಿನ್ನೆ ಅವರು ಪ್ರಮಾಣ ವಚನ ಸ್ವೀಕರಿಸುವಾಗ 5 ಗ್ಯಾರಂಟಿಗಳನ್ನ ಅವರು ಮ್ಯಾನ್ವಲಿ ಘೋಷಿಸಿದ್ದಾರೆ. ಅದು ಏನು ಅಂತ ಹೇಳ್ತೀನಿ ಬನ್ನಿ. ನಿಜ ಅದರಲ್ಲಿ ಒಂದಂತೂ ನನಗೆ ಖುಷಿ ಆಯಿತು. ಹೇಳಬೇಕು ಅಂದರೆ ಅದರಲ್ಲಿ ಯಾವುದು ಒಂದು ವಚನ ಅವರು ಹೇಳಿದ್ದಾರೆ, ಅದನ್ನು ನಾನು ಯಾವುದು ಖುಷಿ, ನನಗೆ ಖುಷಿ ಆಯಿತು ಪರ್ಸ್ನಲಿ. ಅದು ಬನ್ನಿ ನಾನು ಹೇಳ್ತೀನಿ ನಿಮಗೆ, ನಿಮ್ಮೊಂದಿಗೂ ಶೇರ್ ಮಾಡ್ತೀನಿ, ನಿಮಗೂ ಖುಷಿ ಪಡಿಸ್ತೀನಿ ಏನದು ಖುಷಿ ವಿಚಾರ ಅಂತ. ಬನ್ನಿ, ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ಇನ್ನು ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ I humble request, ನನ್ನ ಚಾನೆಲ್ಗೆ ಇನ್ನೂ ಯಾರ್ಯಾರು ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರಿಗೆಲ್ಲ please I humble request subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, thank you so much ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ವಾಚ್ ಮಾಡಿದ್ದಕ್ಕೆ, ಓಕೆನಾ? ಮತ್ತೆ ಏನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಯಾವುದಾದ್ರೂ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ ನಿಮಗೆ ಫಸ್ಟು ತಿಳಿಸ್ತೀನಿ. ಅದಕ್ಕೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬೆಲ್ ಐಕನ್ ಹಿಟ್ ಮಾಡಿಕೊಂಡ್ರೆ ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟು ನೀವೇ ನೋಡಬೇಕು ಅನ್ನೋದು ಕೂಡ ನನ್ನ ಆಸೆ. ಸೊ ಹಾಗಾಗಿ ಪ್ಲೀಸ್ ಎಲ್ಲನೂ ನೀಟಾಗಿ ಸಬ್ಸ್ಕ್ರೈಬ್ ಬಟನು ಮತ್ತು ಬೆಲ್ ಐಕನ್ ಬಟನು ಎಲ್ಲ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗಂತೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಇದನ್ನು ಮಾತ್ರ ನೀವು ನೀಟಾಗಿ ಕೇಳಿಸ್ಕೊಳ್ಳಿ ಗುಡ್ ನ್ಯೂಸ್ ಏನು ಅಂತ. ಮತ್ತು ಆದಷ್ಟು ಆದಷ್ಟು ಗೊತ್ತಿಲ್ಲದೆ ಇರೋರ್ಗು ಶೇರ್ ಮಾಡಿ, ಯಾಕಂದರೆ ಎಲ್ಲ ಸ್ಯಾಡ್ ನ್ಯೂಸಲ್ಲಿ ಇರ್ತಾರೆ. ಅದಕ್ಕೆ ಏನು ಮಾಡಿ ಗೊತ್ತಾ, ಎಲ್ರಿಗೂ ಒಂದು ಗುಡ್ ನ್ಯೂಸ್ ಕೊಟ್ಟೇ ಬಿಡಿ ಇವತ್ತು, ಓಕೆನಾ? <laughs> ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತು ಮೋದಿಯವರು ನಿನ್ನೆ ಒಂದು ಪ್ರಮಾಣ ವಚನ ಅಕ್ಸೆಪ್ಟ್ ಮಾಡುವಾಗ ಅವರು ಒಂದು 5 ಗ್ಯಾರಂಟಿ ಅಂದರೆ ಈ ಥರನೇ ತುಂಬ ಮತ್ತೆ ಜುಲೈ 5ನೇ ತಾರೀಕು ಒಂದು ಸರ್ಪ್ರೈಸ್ ಅಂತ ಹೇಳಿದ್ದಾರೆ. ಅದು ಏನು ಸರ್ಪ್ರೈಸ್ ಅಂತ ಗೊತ್ತಿಲ್ಲ ಇನ್ನೂವರೆಗೂ. ಬಟ್ ಇವಾಗ ನಿನ್ನೆ ಸದ್ಯಕ್ಕೆ ಒಂದು 5 ಗ್ಯಾರಂಟಿ ಮಾಡಿದ್ದಾರೆ ಅವರು. ಅದೇನಪ್ಪ ಅಂತಂದರೆ ಬನ್ನಿ ಹೇಳ್ತೀನಿ. ಫಸ್ಟು ಗ್ಯಾರಂಟಿ ಬಂದುಬಿಟ್ಟು ಆಯುಷ್ಮಾನ್ ಕಾರ್ಡ್ ಅಂತ ಹೆಲ್ತ್ ಕಾರ್ಡ್ ಮಾಡಿದ್ದಾರೆ. ಅದು ಸುಮಾರು ಒಂದು 2-3 ಮಂತ್ಸಿಂದ ನಡೀತಾ ಇದೆ. ಬಟ್ ಇವಾಗ ಫುಲ್ಲು ಫ್ರೀ. ಅದಕ್ಕೆ ನೀವು 5 ಲ್ಯಾಕ್ಸ್ವರೆಗೂ ನೀವು ಏನು ಬೇಕಾದರೂ ಟ್ರೀಟ್ಮೆಂಟ್ ತೊಗೋಬೋದು. ಮೆಡಿಕಲ್ ಆಗಲಿ ಅಥವಾ ಸರ್ಜರಿ ಆಗಲಿ, ಮೈನರ್ ಆಗಲಿ, ಮೇಜರ್ ಆಗಲಿ, ಯಾವುದೋ ಒಂದಕ್ಕೂ ನೀವು ಯೂಸ್ ಮಾಡ್ಕೋಬೋದು ಅದನ್ನು. ಅದು ಹೇಗಪ್ಪ ಅಂತಂದರೆ ನಿಜ ನನಗೂ ನಾನು ಮಾಡಿಸ್ಕೊಂಡೇ ಇರಲಿಲ್ಲ ನನ್ನ ಕಾರ್ಡದು ಹೇಳಬೇಕು ಅಂತಂದರೆ. ಬಟ್ ಮೊನ್ನೆ ಒಬ್ಬರು ಹಾರ್ಟ್ ಪೇಷಂಟ್ ಇದ್ದರು.
ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅವ್ರಿಗೆ ಏನು ಮಾಡಿದ್ರು ಗೊತ್ತಾ? ಹಾರ್ಟ್ ಅಟ್ಯಾಕ್ ಆದಮೇಲೆ ಅವರು ವಿದಿನ್ ಫೈ ಒಂದು ಅವರು ನನಗೆ ಫೋನ್ ಮಾಡಿದರು, ಮೇಡಮ್ ಈ ಥರ ಅವರು ಯಾವುದೋ ಹಾಸ್ಪಿಟಲ್ಗೆ ಹೋಗಿದ್ರಂತೆ. ಅವರು ಇಮಿಡಿಯೇಟ್ ಅವರು BPL card ಇಲ್ಲ, ಏನೂ ಇಲ್ಲ, ಅವರು ಇಮಿಡಿಯೇಟ್ ಏನು ಕೇಳಿದ್ರಂತೆ ಗೊತ್ತಾ? ಸೊ ಅವರು ನನಗೆ ವಿದಿನ್ 5 ಮಿನಿಟ್ಸಲ್ಲೇ ಅವರು ಕಾಲ್ ಮಾಡಿದರು ನನಗೆ, ಮೇಡಮ್ ಈ ಥರ ಹಾಸ್ಪಿಟಲಲ್ಲಿ ಆಯುಷ್ಮಾನ್ ಕಾರ್ಡ್ ಕೇಳ್ತಾ ಇದ್ದಾರೆ ಅಂತ. ಎಸ್, ನಾನು ಆವಾಗ ತುಂಬ ಅಂದರೆ ಸರ್ವರ್ ಇತ್ತು, ಎಲ್ಲ ಇತ್ತು. ಇವಾಗ ಒನ್ ಡೇ ಟೈಮ್ ತೊಗೊತಾ ಇದೆ. ಬಟ್ ಅವಾಗ ಏನಂತಂದರೆ ನಾವು ಇವಾಗ ಅಪ್ಲೈ ಮಾಡಿ ಒಂದು 10 ನಿಮಿಷ ಬಿಟ್ಟು ನಾವು ಡೌನ್ಲೋಡ್ ಮಾಡಿ ಕೊಟ್ಟೆ ನಾನು ಅವ್ರಿಗೆ. ನಿಜ ಅವ್ರಿಗೆ ಅದು ಕಾರ್ಡೇ ಬರುತ್ತೆ, ಒಂದು 10 ನಿಮಿಷದಲ್ಲಿ ಕಾರ್ಡೇ ಜನ್ರೇಟ್ ಆಗುತ್ತೆ. ಅದಕ್ಕೇನು ಲಾಂಗ್ ಪ್ರೊಸೀಜರ್ ಏನಿಲ್ಲ. ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಒಂದು ಫೋಟೋ ಇಷ್ಟೇ ಬೇಕು ಅದಕ್ಕೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಫುಲ್ಲು 5 ಲಕ್ಷದವರೆಗೂ ಫ್ರೀ. ಅವ್ರಿಗೆ ಒಂದು 3 ಲಕ್ಷ ಹೇಳಿದ್ರಂತೆ. ಆಯುಷ್ಮಾನ್ ಕಾರ್ಡ್ ಇದ್ದರೆ ಫುಲ್ಲು ಫ್ರೀ ಆಗುತ್ತೆ ಮೇಡಮ್, ಆಯುಷ್ಮಾನ್ ಕಾರ್ಡ್ ತೊಗೊಂಡು ಬನ್ನಿ ಅಂತ ಹೇಳಿದ್ರಂತೆ. ಸೊ ನಾನು ಒಂದು 10 ನಿಮಿಷದಲ್ಲೇ ಮಾಡಿಕೊಟ್ಟೆ. ಆ ಕಾರ್ಡ್ಗೋಸ್ಕರ ಒಂದು ದಿವಸ ಮುಂದೆ ಹಾಕಿದ್ರಂತೆ ಅವರು. ಪಾಪ ಅವ್ರದ್ದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾಳೆ ಬೆಳಗ್ಗೆ ಆಪ್ರೇಷನ್ ಇತ್ತು, ಇವತ್ತು ಸಂಜೆನೇ ತೀರ್ಕೊಂಡ್ಬಿಟ್ರು. ಬಟ್ ಅವ್ರು ಹಾಸ್ಪಿಟಲಲ್ಲಿ ಅವ್ರು ಹೇಳಿದ್ರಂತೆ ಆಯುಷ್ಮಾನ್ ಕಾರ್ಡ್ ಇದ್ದರೆ ಫುಲ್ಲು ಒಂದು 5 ಲಕ್ಷದವರೆಗೂ ನಿಮಗೆ ಫ್ರೀ ಆಗುತ್ತೆ ಅಂತ. ಸೊ ಇದನ್ನು ನೀವು ಎಲ್ಲರೂ ಹೆಲ್ತ್ ಕಾರ್ಡ್ ಮಾಡಿಸ್ಕೊಳ್ಳಿ. ಆಯುಷ್ಮಾನ್ ಕಾರ್ಡ್ ಅಂತ ಬರ್ತಾ ಇದೆ. ಹಳೆ ಹೆಲ್ತ್ ಕಾರ್ಡ್ ಇರುತ್ತೆ, ಅದು ಏನು ವ್ಯಾಲಿಡ್ ಇಲ್ಲ ಇವಾಗ. ಸೊ ಅದೇ ಇದೆ ನಮ್ಮ ಹತ್ರ ಇದೆ ಅಂತ ಕೂತ್ಕೋಬೇಡಿ. ಇವಾಗ ಹೊಸದಾಗಿ ಮಾಡಿದ್ದಾರೆ. ನಾನು ನಿಮಗೆ ಬೇಕಾದರೆ ಇಲ್ಲಿ ಸ್ಕ್ರೀನ್ಶಾಟ್ ಆ್ಯಡ್ ಮಾಡಿರ್ತೀನಿ ನೋಡಿ ಇಲ್ಲಿ ಸೈಡಲ್ಲಿ. ಆ ಥರ ಇವಾಗ ಹೊಸದಾಗಿ ಬಿಟ್ಟಿದ್ದಾರೆ. ಸೊ ಇನ್ನೊಂದು ಸಾರಿ ಮಾಡ್ಕೊಳ್ಳಿ. ಏನು ಒಂದು 50-100 ರುಪೀಸ್ ಚಾರ್ಜ್ ಮಾಡ್ತಾ ಇದ್ದಾರೆ ಅಷ್ಟೇ. ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಅದರಿಂದ. ನಿಮಗೆ ಮೆಡಿಕಲ್ ಯೂಸ್ ಆಗುತ್ತೆ, ಹಾಸ್ಪಿಟಲ್ಗೆ ಯೂಸ್ ಆಗುತ್ತೆ, ಮೈನರ್ ಮೇಜರ್ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅದು ಹಾಗಾದಮೇಲೆ ಡಾಕ್ಟ್ರೆಲ್ಲ ಹೇಳಿದ ಮೇಲೆ ಫುಲ್ಲು ಫ್ರೀ ಆಗುತ್ತೆ ಅಂತ ಹೇಳಿದ ಮೇಲೆ, ಆ ಪರ್ಸನ್ ನನಗೆ ಬಂದು ಹೇಳಿದ ಮೇಲೆ ನಾನು ಇವಾಗ ಕಾರ್ಡ್ ಮಾಡಿಸಿದ್ದೀನಿ. ಸೊ ಹಾಗಾಗಿ ನಿಮಗೂ ಯೂಸ್ ಆಗಲಿ ಅಂತ ಇದು ನಾನು ಇಷ್ಟೆಲ್ಲ ಸ್ಟೋರಿ ಹೇಳ್ತಾ ಇದ್ದೀನಿ, ಕೊರಿತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ಓಕೆನಾ? ಮತ್ತೆ ಬನ್ನಿ, ಏನಪ್ಪ ಸೆಕೆಂಡ್ ಗ್ಯಾರಂಟಿ ಅಂತ ಅಂದರೆ ಫುಲ್ಲು 5 ವರ್ಷದವರೆಗೂ 5-5 kg ಅಕ್ಕಿ ಕೊಡಬೇಕು, ಯಾರು ಸ್ಟಾಪ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಅಂದರೆ 80 ಕೋಟಿ ಜನಗಳಿಗೆ 5 kg ಅಕ್ಕಿ ಕೊಡಬೇಕು ಅಂತ ಹೇಳಿದ್ದಾರೆ. ಮತ್ತು BPL card ಇರೋರಿಗೆ ಇಲ್ಲದೆ ಇರೋರಿಗೆ ಅಂತ ಏನೂ ಹೇಳಿಲ್ಲ. 80 ಕೋಟಿ ಜನಗಳಿಗೆ ಪಡಿತಾರ ಅಂದರೆ ಮೇ ಬಿ BPL ಅಂತ ಇರ್ಬೋದು, BPL ಕಾರ್ಡ್ಗೆ ಇರ್ಬೋದು, ಓಕೆನಾ? ಮತ್ತು ರೈತರಿಗೆ ಹೇಗೆ ಇವಾಗ 6 ತಿಂಗ್ಳಿಗೊಂದು ವರ್ಷಕ್ಕೆ 6 ತಿಂಗ್ಳು, ವರ್ಷದಲ್ಲಿ 2-2 ಸಾವಿರ 6 ತಿಂಗ್ಳಿಗೊಂದು ಸಾರಿನೋ 2 ತಿಂಗ್ಳಿಗೊಂದು ಸಾರಿನೋ ಬರುತ್ತೆ. ಅದು 2-2 ಸಾವಿರ ಹಾಗೆ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಮೂರನೇ ಗ್ಯಾರಂಟಿ. ಇನ್ನೊಂದು ಗ್ಯಾರಂಟಿ ಯಾವುದೋ, ಬಡವ್ರಿಗೆ ಗೌರ್ಮೆಂಟ್ ಮನೆಗಳು ವಿತರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಮೇ ಬಿ ಅದು ಯಾವುದು ಏನು ಎತ್ತ ಅಂತ ಏನೂ ಹೇಳಿಲ್ಲ. ಬಟ್ ಬಡವ್ರಿಗೆ, ಯಾರ್ಯಾರು ಬಡವ್ರು ಇರ್ತಾರೆ ಅವ್ರಿಗೆ ಗೌರ್ಮೆಂಟ್ ಮನೆಗಳು ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು ಲಾಸ್ಟ್ ಬಂದುಬಿಟ್ಟು ನನಗೆ ಇಷ್ಟವಾದ ಒಂದು ಏನಪ್ಪ ಅಂತಂದರೆ, ಇವಾಗ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದರು ಅಂತಂದರೆ, ನಮಗೆ ಒಂದು 200 ಯೂನಿಟ್ವರೆಗೂ ಫ್ರೀ ಅಂತ ಹೇಳಿದರು, ಓಕೆನಾ? ಫುಲ್ಲು ಕರೆಂಟ್ ಬಿಲ್ಲು ನೀವು 200 ಯೂನಿಟ್ವರೆಗೂ ಎಷ್ಟು ಓಡಿಸ್ತೀರಾ ಅದು, 100 ಯೂನಿಟ್ವರೆಗೂ ಎಷ್ಟು ಯಾರು ಓಡಿಸ್ತಾರೆ 100 ಯೂನಿಟ್ ಒಳಗಡೆ ಅವ್ರಿಗೆ ಫುಲ್ಲು ಫ್ರೀ ಆಗ್ತಾಯಿತ್ತು. ಬಟ್ 100 ಯೂನಿಟ್ ಮೇಲೆ ಯಾರು ಓಡಿಸ್ತಾರೋ ಅವ್ರಿಗೆ ಸ್ಲ್ಯಾಬ್ ಜಾಸ್ತಿ ಆಗಿ, ಅಂದರೆ ಅದು ಡಬಲ್ ಆಗಿ ಒಂದು ಯೂನಿಟ್ಗೆ 7 ರೂಪಾಯಿ ಥರ ಆಗಿ ಪಾಪ ಅವ್ರಿಗೂ ಕರೆಂಟ್ ಬಿಲ್ಲು ಜಾಸ್ತಿ ಬರ್ತಾಯಿತ್ತು. ಬಟ್ ಇವಾಗ ಮೋದಿಯವರು ಏನು ಮಾಡಿದ್ದಾರೆ ಅಂತಂದರೆ ಇದು ಫುಲ್ಲು ಫ್ರೀನೇ ಮಾಡಿಬಿಟ್ಟಿದ್ದಾರೆ. ವಿದ್ಯುತ್ತು ಬಂದುಬಿಟ್ಟು ಸೂರ್ಯಘರ್ ಅಂತ ಫುಲ್ ಫ್ರೀ, ಅಂದರೆ 200 ಯೂನಿಟ್ ಆಗಲಿ 100 ಯೂನಿಟ್ ಆಗಲಿ ಏನೂ ಇಲ್ಲ, ಎಲ್ರಿಗೂ ಕರೆಂಟ್ ಬಿಲ್ ಫುಲ್ಲು ಫ್ರೀ ಮಾಡಿಬಿಟ್ಟಿದ್ದಾರೆ. ಅದು ಯಾವಾಗಲಿಂದ ಜಾರಿಗೆ ಬರುತ್ತೋ ಗೊತ್ತಿಲ್ಲ, ಬಟ್ ಫುಲ್ ಫ್ರೀ ಮಾಡಿದ್ದಾರೆ. ಸೂರ್ಯಘರ್ ಅಂತ ಒಂದು ಅವರು ಆಯೋಜನೆ ಮಾಡಿ, ಅಂದರೆ ಅದಕ್ಕೊಂದು ಹೆಸರಿಟ್ಟು ಸೂರ್ಯಘರ್ ಅಂತ, ಅದನ್ನು ಏನು ಮಾಡಿದ್ದಾರೆ, ಫುಲ್ ಫ್ರೀ, 200 ಯೂನಿಟ್ ಆಗಲಿ 100 ಯೂನಿಟ್ ಆಗಲಿ ಏನೂ ಇಲ್ಲ, ಕರೆಂಟ್ ಬಿಲ್ ಮಾತ್ರ ಫುಲ್ಲು ಫ್ರೀ ಮಾಡಿಬಿಟ್ಟಿದ್ದಾರೆ. ಅದು ನನಗೆ ಇಷ್ಟ ಆಯಿತು ಹೇಳಬೇಕು ಅಂದರೆ, ತುಂಬಾ ಖುಷಿ ಆಯಿತು, ಓಕೆನಾ? ಮತ್ತು ಬಡವ್ರಿಗೆ ಮನೆ, ಮತ್ತು ಆಯುಷ್ಮಾನ್ ಕಾರ್ಡು, ಮತ್ತು ರೈತರಿಗೆ ಏನು ಸಾಲ ಮನ್ನಾ ಅಂತ ಬರ್ತಾ ಇದೆ, ಸಾಲ ಮನ್ನಾನೂ ಆಗುತ್ತೆ ವರ್ಷಕ್ಕೆ, 5 ವರ್ಷಕ್ಕೊಂದ್ಸಾರಿ ಸಾಲ ಮನ್ನಾ ಆಗುತ್ತೆ ಅವ್ರಿಗೆ, ಅದನ್ನು ಕಂಟಿನ್ಯೂ ಆಗಬೇಕು. ಮತ್ತು ಕರೆಂಟ್ ಬಿಲ್ ಬಂದುಬಿಟ್ಟು ಎಲ್ರಿಗೂ ಫ್ರೀ ಆಗಬೇಕು ಅಂತ ನಿನ್ನೆ ಹೇಳಿರೋದು. ಸೊ ಈ ವಿಡಿಯೋನ ನಿಮಗೆ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಆದಷ್ಟು ಆದಷ್ಟು ಶೇರ್ ಮಾಡಿ. ನಿಮಗೆ ಟೈಮ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಆರಾಮಾಗಿ ಟೈಮ್ ಇದ್ದಾಗ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.